SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಯಾವ ಸಮಾಜದಲ್ಲಿ ಪ್ರತಿಭೆಗಳಿಗೆ ಪ್ರೋತ್ಸಾಹ ಸಿಗುವುದಿಲ್ಲವೋ ಆ ಸಮಾಜ ಪ್ರಗತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ನಾಗರಿಕ ಸಮಾಜದಲ್ಲಿ ಹಿರಿಯರನ್ನು ಗೌರವಿಸಬೇಕು. ಸಮಾಜ ಅಭಿವೃದ್ಧಿ ಹೊಂದಬೇಕಾದರೆ ಪ್ರತಿಭೆಗಳಿಗೆ ಪ್ರೋತ್ಸಾಹ ಸಿಗಬೇಕು. ನಿಮ್ಮ ಪ್ರತಿಭೆಯನ್ನು ಅಳೆಯುವುದು ನಿಮ್ಮ ಅಂಕಪಟ್ಟಿ. ಆದರೆ ಸ್ಪರ್ಧಾತ್ಮಕ ಯುಗದಲ್ಲಿ ಕೇವಲ ಅಂಕಗಳಷ್ಟೇ ಮುಖ್ಯವಲ್ಲ, ಬದುಕಿನ ಬಗ್ಗೆ ತಿಳುವಳಿಕೆ ಮುಖ್ಯ. ದ್ವೇಷದಿಂದ ಏನನ್ನು ಸಾಧಿಸಲು ಆಗುವುದಿಲ್ಲ, ಪ್ರೀತಿಯಿಂದ ಎಲ್ಲವನ್ನೂ ಗೆಲ್ಲಬಹುದು. ಗಂಡು ಹೆಣ್ಣು ಎಂಬ ಭೇದ ಭಾವ ಮಾಡದೆ ಹೆಣ್ಣು ಮಕ್ಕಳಿಗೂ ಸಮಾನ ಅವಕಾಶಗಳನ್ನು ಒದಗಿಸಬೇಕು. ಶಿಕ್ಷಣದ ಜೊತೆ ಮಾನವೀಯ ಮೌಲ್ಯಗಳು ಬೇಕು. ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಕ್ಕೆ ಅವರದ್ದೇ ಆದ ಗ್ರಂಥ ಇದ್ದಂತೆ ಈ ಎಲ್ಲ ಭಾರತೀಯರಿಗೂ ಮಹಾನ್ ಗ್ರಂಥ ಇದೆ, ಅದೇ ಭಾರತ ಸಂವಿಧಾನ. ಭಾರತ ಸಂವಿಧಾನವನ್ನು ಪ್ರತಿಯೊಬ್ಬರೂ ಓದಿ ತಿಳಿದುಕೊಳ್ಳಬೇಕೆಂದು ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ತಿಳಿಸಿದರು.
ಎಲ್ಲ ಕ್ಷೇತ್ರಗಳಲ್ಲೂ ಕಾಂಪಿಟೇಷನ್, ಹೆಜ್ಜೆ ಹೆಜ್ಜೆಗೂ ಕಾಂಪಿಟೇಷನ್. ಹಾಗಾಗಿ ನೀವು ಹೆಚ್ಚು ಮಾರ್ಕ್ಸ್ ತಗೋಬೇಕು, ನೀವು ಅದರ ಜೊತೆಗೆ ಬದುಕಿನ ಬಗ್ಗೆ ತಿಳ್ಕೋಬೇಕು. ಬದುಕಿನ ಬಗ್ಗೆ ತಿಳ್ಕೊಳ್ಳೋದು ಅಂದ್ರೆ ಏನು? ಬೆವರಿನ ವಾಸನೆ ಗೊತ್ತಾಗ್ಬೇಕ್ರಿ ತಮ್ಮ. ಮೆಜೆಸ್ಟಿಕ್ ನಲ್ಲಿ ಯಾರಾದ್ರೂ ಪಿಕ್ ಪ್ಯಾಕೆಟ್ ಮಾಡ್ಬಿಟ್ರೆ ಮನೇಲಿ ನಡ್ಕೊಂಡ್ ಬರೋದು ಗೊತ್ತಿರ್ಬೇಕು ತಮ್ಮ. ಕಬ್ಬಿನ ಸಿಪ್ಪೆಗೂ ಜೋಳದ ಸಿಪ್ಪೆಗೂ ವ್ಯತ್ಯಾಸ ಗೊತ್ತಬೇಕಮ್ಮ. ಇದೆಲ್ಲ ಒಬ್ಬ ಮಹಿಳೆ ಅರ್ಥಂತನ ಗೊತ್ತಾಗ್ಬೇಕು. ಕಾರ್ಮಿಕನ ಕೈಗಳು ಯಾಕೆ ಗಡಸಾಗಿರ್ತವೆ ಅಂತ ಗೊತ್ತಾಗ್ಬೇಕು. ಇವೆಲ್ಲವೂ ಗೊತ್ತಾದ್ರೆ ಆಗ ನೀನು ಒಂದು ಪರಿಪೂರ್ಣವಾದ. ನಾನು ಲಾಯರ್ ಆದಾಗ ನನ್ನ ಜೊತೆಯಲ್ಲಿ rank holders, gold medalist, high distinction ತಗೊಂಡವರೆಲ್ಲ ಲಾಯರ್ಗಳ. ನಮ್ಮಂತ ಥರ್ಡ್ ಕ್ಲಾಸ್ ಅವರು ನಾವು ಲಾಯರ್ ಆದ 2-3 ವರ್ಷಗಳಲ್ಲಿ ಫಸ್ಟ್ ಕ್ಲಾಸು ಗೋಲ್ಡ್ ಮೆಡಲಿಸ್ಟ್ ಎಲ್ಲ ಇದ್ರಲ್ಲ, ಅವರು ಲಾಯರ್ ಕೆಲಸ ಬಿಟ್ಬಿಟ್ಟು ಹೋದ್ರು, ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಹೋದ್ರು. ನಾವು ಮುಂದುವರೆದು ದೊಡ್ಡ ಲಾಯರ್ಗಳಾಗ್ಲಿ, ಜಡ್ಜ್ಗಳಾಗ್ಲಿ. ನಾನು ರಿಟೈರ್ ಆದ್ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ 4 ವರ್ಷ ಡೆಸಿಗ್ನೇಟೆಡ್ ಸೀನಿಯರ್ ಕೌನ್ಸಿಲ್ ಆಗಿ ಕೆಲಸ ಮಾಡಿದೆ.
SIDLAGHATTA ತಾಲೂಕಿನ ಹಂಡಿಗನಾಳದ ಕೆವಿ ಭವನದಲ್ಲಿ ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ದೇವಾಲಯದ ಟ್ರಸ್ಟ್ ವತಿಯಿಂದ 10ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿಯ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ವಿದ್ಯೆಯೊಂದಿಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು ಅತ್ಯವಶ್ಯಕವಾಗಿದೆ.
ವಿದ್ಯೆ ಕಲಿತರೆ ಸಾಲದು, ಸಂಸ್ಕಾರ, ಪ್ರಾಮಾಣಿಕತೆ, ನೈತಿಕತೆ, ವಿನಯವಂತಿಕೆ ಮೈಗೂಡಿಸಿಕೊಳ್ಳಬೇಕು. ಮಕ್ಕಳು ಬರೀ ಶಾಲೆಯಲ್ಲಿ ಕಲಿತರೆ ಸಾಲದು, ಮನೆಯಲ್ಲಿ ಕೂಡ ಕಲಿಯಬೇಕಾದದ್ದು ಬಹಳಷ್ಟಿದೆ. ಅದಕ್ಕಾಗಿ ಪೋಷಕರು ಮನೆಯಲ್ಲಿ ಉತ್ತಮ ಕಲಿಕಾ ವಾತಾವರಣ ಸೃಷ್ಟಿಸಿ ಮಕ್ಕಳ ಜ್ಞಾನಾರ್ಜನೆಗೆ ಒತ್ತು ನೀಡಬೇಕು ಎಂದರು.
ಎಂಥ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತ ನೀವು ಯೋಚನೆ ಮಾಡಬೇಕು. 23ರವರು ಕೂಡ 2000 ಉಪನ್ಯಾಸ ಮಾಡಿಲ್ಲ. 23 ವಯಸ್ಸಿನವರು ಕೂಡ 2000 ಉಪನ್ಯಾಸಗಳನ್ನು ಮಾಡಿದ್ದಾರೆ. 73 ವಯಸ್ಸಲ್ಲಿ ಅವರು 2000 ಉಪನ್ಯಾಸಗಳನ್ನು ಮಾಡಿದ್ದಾರೆ. ಇಂಥ ಪುಸ್ತಕಗಳನ್ನು ಬರೆದಿದ್ದಾರೆ. ಅದಕ್ಕಾಗಿ ನಿಮಗೆಲ್ಲ ಇಂಥ ವ್ಯಕ್ತಿಗಳ ಆದರ್ಶ ಆಗಬೇಕು ಅಂತ ಹೇಳಿ ನಮ್ಮ ನಾಗರಾಜ್ ಸರ್ ಇಂಥವ್ರ ಆದರ್ಶ ಆಗಬೇಕು. ಅವರು ಕೂಡ ಒಂದು ಸಣ್ಣ ರೈತ ಕುಟುಂಬದಲ್ಲಿ ಹುಟ್ಟಿ, ಒಂದು ಮುಳಬಾಗಿಲು ಒಂದು ಸಣ್ಣ ರೈತ ಕುಟುಂಬದಲ್ಲಿ ಹುಟ್ಟಿ ಈ ಮಟ್ಟಕ್ಕೆ ಸಾಧನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಅಭಿನಂದನಾರ್ಹ ವಿಚಾರ. ಆ ನಿಟ್ಟಿನಲ್ಲಿ ಅವರೆಲ್ಲ ಕಾರ್ಯಕ್ರಮದ ನಿಮಗೆ, ನೀವು ಬೆಳೆಯತಕ್ಕಂಥ ಮಕ್ಕಳುಗಳಿಗೆ ಇಂಥವರ ಆದರ್ಶ ಆಗಬೇಕು, ಇಂಥವರ ಜ್ಞಾನ ನಿಮ್ಗೆ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕರೆಸಿ ಇವತ್ತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದಾರೆ. ಹಾಗೆ ಒಂದು ಒಳ್ಳೆಯ ಮಾತನ್ನು ಹೇಳಿದ್ರು, ಎಲ್ಲರೂ ಪ್ರೀತಿಯಿಂದ ಇರಬೇಕು. ಆ ಪ್ರೀತಿಯನ್ನ ಶಬ್ದಕ್ಕೆ ಎಲ್ಲೋ ಒಂದು ಕಡೆ ನಾವು ಪ್ರೀತಿ ಅಂದ ತಕ್ಷಣ ಆ ಶಬ್ದದ ಅರ್ಥನೇ ಬೇರೆ ಕಡೆ ಆಗೋಗುತ್ತೆ. ಅದಕ್ಕಾಗಿ ಆ ಪ್ರೀತಿ ಎಲ್ಲವಕ್ಕೂ ಇರಬೇಕು. ಆ ಪ್ರೀತಿ ಹಂಚು ಹೋದ್ರೆ ಆವಾಗ ಆ ಪ್ರೀತಿ ಶಬ್ದಕ್ಕೆ ಒಂದು ಅನರ್ಥ ಅಂತಕ್ಕಂಥ ಶಬ್ದ ಬರಲ್ಲ. ಆ ಪ್ರೀತಿ ಎಲ್ಲರಿಗೂ ಹಂಚಿದಾಗ ಅದಕ್ಕೊಂದು ಶಕ್ತಿ ಬರುತ್ತೆ.
ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ಕುಲಬಾಂಧವರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಉನ್ನತ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ಸುಮಾರು 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಬರೆದಿರುವ ಸಂವಿಧಾನ ಓದು ಪುಸ್ತಕವನ್ನು ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಕೂಲ್ ದೇವರಾಜ್ ಮಾತನಾಡಿ, ನಮ್ಮ ಕುಲದೇವರಾದ ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ಕುಲ ಬಾಂಧವರು ಸುಮಾರು 12 ತಾಲೂಕುಗಳಲ್ಲಿ 50,000ಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ನಮ್ಮ ಕುಲ ಬಾಂಧವರೆಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿ ಈ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ನೀಡುತ್ತಿದ್ದೇವೆ ಎಂದು ತಿಳಿಸಿದರು.
ಮಕ್ಕಳಿಗೆ ಉತ್ತೇಜನ ಕೊಡಬೇಕು. ಯಾಕಂದರೆ ಇವತ್ತು ಎಲ್ಲರೂ ಏನಂದರೆ ಈ ಸಮಾಜ ಅವಾಗ ನಮ್ಮ ನಾಗಮೋಹನ್ ದಾಸ್ ಜಡ್ಜ್ ಸಾಹೇಬ್ ಬಂದಿದ್ದರು, ಹಾಗೆ ನಮ್ಮ ಮಾಜಿ ಸಚಿವರು, ಮಾಜಿ ಮಂತ್ರಿಗಳ ಯಡಿಯೂರಪ್ಪನವರು ಬಂದಿದ್ದರು, ಟ್ರಸ್ಟ್ ಅಧ್ಯಕ್ಷರು ನಾರಾಯಣವರು. ಏನಂದರೆ ಇವತ್ತು ನಾವು ಎಜುಕೇಷನ್ ಜೊತೆ ಸಮಾಜದಲ್ಲಿ ಯಾವ ಥರ ರೀತಿ ನೀತಿ ನಡ್ಕೊಬೇಕು, ದೊಡ್ಡವರ ಹತ್ರ ಚಿಕ್ಕವರ ಹತ್ರ ನಡ್ಕೊಂಡು ಒಂದು ಸಂಸ್ಕಾರ ಕಲಿಸ್ಕೊಂಡು ಹೋಗ್ತಾ ಇದ್ವಿ. ಜೊತೆಯಲ್ಲಿ ನಾವು 12 ತಾಲೂಕಲ್ಲಿದ್ದೀವಿ. ನಾವೊಂದು 50,000 ಜನಷ್ಟು ವೀರಣ್ಣ ಕೆಂಪಣ್ಣ ಸ್ವಾಮಿ ದೇವರಿಗೆ ಭಕ್ತ ಜೊತೆಯಲ್ಲಿ ಅವ್ರ ಕುಲದೇವರಾಗಿ ಪೂಜೆ ಮಾಡ್ತಾಯಿದ್ವಿ. ಹಾಗಾಗಿ ಎಲ್ಲರಿಗೂ ವರ್ಷ ವರ್ಷ ನಾವು ಇವತ್ತು ಅಣ್ಣ ತಮ್ಮಂದರು ಒಬ್ರಿಗೊಬ್ರು ಕಮ್ಯುನಿಕೇಷನ್ ಎಲ್ಲಿದ್ದಾರೆ ನಮ್ಮ ಅಣ್ಣ ತಮ್ಮರನ್ನು ಕಮ್ಯುನಿಕೇಷನ್ ಗ್ಯಾಪ್ ಇತ್ತು. ನಮ್ಮ ಅಧ್ಯಕ್ಷರಾದಂಥ ಎಸ್.ಪಿ. ನಾರಾಯಣವ್ರು ಬಂದಮೇಲೆ ಎಲ್ಲರನ್ನೂ ಒಟ್ಟುಗೂಡಿಸಿ ಇವತ್ತು ನಮ್ಮ ಅಣ್ಣ ತಮ್ಮರು ಎಲ್ಲಿ ಯಾವ ಊರಲ್ಲಿ ಇದ್ದಾರೆ ಎಲ್ಲರಿಗೂ ಇವತ್ತು ನಮ್ಮ ಅಣ್ಣ ತಮ್ಮರನ್ನು ಗುರುತಿಸೋ ಕಾಲ ಬಂದಿದೆ. ಜೊತೆಯಲ್ಲಿ ನಾವೇನಂದರೆ ಇವತ್ತು ನಮ್ಮನ್ನು ಒಂದು ಮಾದರಿ ಆದರೆ ಸಮಾಜಕ್ಕೆ ಒಂದು ಮಾದರಿ ಕೊಟ್ಟಂಗಾಗುತ್ತೆ. ಜೊತೆಯಲ್ಲಿ ಏನು ನಮ್ಮ ಅಣ್ಣ ತಮ್ಮರು 50,000 ಜನ ಒಗ್ಗಟ್ಟಾಗಿ ಏನು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಮಕ್ಕಳು ಇವತ್ತು ನಮ್ಮ ಮಕ್ಕಳು ಒಂದು ಜನಗಳಿಗೆ ಏನಾದರೂ ಒಂದು ಅನುಕೂಲ ರೀತಿ ಆಗಿರಬೇಕು, ನೆಕ್ಸ್ಟ್ ಮಾದರಿ ಆಗಬೇಕು ಅಂತೇಳಿ ಇನ್ಸ್ಪಿರೇಷನ್ಗೋಸ್ಕರ ಈ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತೀವಿ ಸರ್.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವಿ ಮುನಿಯಪ್ಪ, ಟ್ರಸ್ಟ್ ಅಧ್ಯಕ್ಷ ಎನ್ ನಾಗರಾಜ್, ಉಪಾಧ್ಯಕ್ಷ ಬಿಳಿ ಶಿವಾಲೆ ರವಿ, ಕಾರ್ಯದರ್ಶಿ ಅಶ್ವಥಯ್ಯ, ಖಜಾಂಚಿ ಮುನಿಸ್ವಾಮಿಗೌಡ, ಗೊರಮುಡುಗು ರಾಜಣ್ಣ, ಆನೂರು ವಿಜಯೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಮರಿಬೇಡಿ, ಸದಾ ನೆನೆಸ್ತಾ. ಅದಕ್ಕೆ ನಾನೇ ಎಕ್ಸಾಂಪಲ್, ಒಂದು ಸಣ್ಣದಾದಂಥ ಎರಡು ಉದಾಹರಣೆಗಳು ಕೊಡ್ತೀನಿ. ನಾನು ಚಿಕ್ಕ ಹುಡುಗನಾಗಿದ್ದಾಗ ನನ್ನ ಅಜ್ಜಿ ನನಗೊಂದು ಕತೆ ಹೇಳಿದ್ರು. ಬೇಟೆಗಾರರ ಗುಂಪೊಂದು ಕಾಡಲ್ಲಿ ಬೇಟೆ ಆಡ್ಕೊಂಡು ಹೋದ್ರು. ಅಲ್ಲೊಂದು ಜಿಂಕೆ ಕಾಣಿಸ್ತು, ಅದನ್ನು ಹೊಡೆದು ಪೆಟ್ಟು ತಿಂದಂತ ಜಿಂಕೆ ಕಾಡಿನ ಪಕ್ಕದಲ್ಲಿ ಒಬ್ಬ ರೈತ ಜಮೀನ್ ಮಾಡ್ಕೊಂಡಿದ್ದ, ಅಲ್ಲೋಗಿ ಬಿದ್ದದು. ಆ ರೈತ ಹೇಳಿದ, ಇದು ನಾನು ಸಾಕು ಜಿಂಕೆ, ಇದು ನನಗೆ ಸಿಗಬೇಕು. ಬೇಟೆಗಾರ ಹೇಳಿದ್ರು, ಇಲ್ಲ, ನಾವು ಬೇಟೆ ಆಡಿರೋ ಜಿಂಕೆ, ಬೇಟೆಗಾರನಿಗೆ ಬೇಟೆ ಸಿಗಬೇಕು, ಅದು ನಮ್ಗೆ ಬೇಕು. ಈ ಜಗಳ ಆಡ್ಕೊಂಡು ಇಂಥ ಸ್ವಾಮೀಜಿ ಹತ್ರ ಆ ಊರಿನ ಪಂಚಾಯತಿದಾರರು ಪಂಚಾಯತಿ ಹೋದ್ರು. ಎರಡು ಕಡೆ ವಾದ ವಿವಾದನ ಕೇಳಿ ಸ್ವಾಮೀಜಿಯವರ ರೈತನ ಕೇಳಿ, ನೀನು ಈ ಜಿಂಕೆಯನ್ನ ಎಷ್ಟು ದಿವಸದಿಂದ ಸಾಕಿದ್ದೀಯಾ? ಮಗು ತರ 3 ವರ್ಷದಿಂದ ಸಾಕಿದ್ದೀನಿ ಸ್ವಾಮಿ. ಅವ್ರು ನೆಕ್ಸ್ಟ್ ಕೇಳ್ತಾರೆ ಸ್ವಾಮೀಜಿ, ಹಂಗಿದ್ರೆ ಅದು ಹೆಣ್ಣ ಗಂಡ? ಅವನು ಹೇಳಕ್ಕಾಗಲ್ಲ.